ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ಮೂವತ್ತೊಂದು. ಇವತ್ತು ಹಿಂದೂ, ಹಿಂದ ಮತ್ತು ಅಹಿಂದ ಇದರ ಬಗ್ಗೆ ನಾಲ್ಕು ಮಾತಾಡ್ತೀನಿ, ದಯವಿಟ್ಟು ಕೇಳಿ. ಹಿಂದೂ ಅಂದರೆ ನಮಗೆಲ್ಲ ಗೊತ್ತಿದೆ, ಅದೊಂದು ಜೀವನ ಶೈಲಿ, ಧರ್ಮ ಅಂತಲೂ ಕೂಡ ಹೇಳ್ತಾರೆ. ಹಿಂದ ಅಂತ ಹೇಳಿದರೆ ಹಿಂದುಳಿದ ಮತ್ತು ದಲಿತರು, ಅಹಿಂದ ಅಂತ ಹೇಳಿದರೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತರು ಅಂತ. ಇತ್ತೀಚೆಗೆ ಹೆಚ್ಚು ಅಹಿಂದದ ಪ್ರಶ್ನೆ ಭಾಳ, ಅಂದರೆ ಅಹಿಂದದ ಹೆಸರು ಹೆಚ್ಚು ಪ್ರಚಾರದಲ್ಲಿದೆ, ವಿಶೇಷವಾಗಿ ಕರ್ನಾಟಕದಲ್ಲಿ. ಆ ಅಂತ ಹೇಳಿದರೆ ಅಲ್ಪಸಂಖ್ಯಾತರು ಮುಸ್ಲಿಮು, ಕ್ರಿಶ್ಚಿಯನ್ಸು, ಬುದ್ಧಿಸ್ಟು, ಪಾರ್ಸಿಗಳೆಲ್ಲ ಬರ್ತಾರೆ. ನಂತರ ಹಿಂದುಳಿದವರ ಜಾತಿಗಳಲ್ಲಿ ಯಾವುದು ಕುರುಬ ಜಾತಿ, ನೇಕಾರರು, ಅಗಸರು, ಬೆಸ್ತರು, ನಂತರ ಮಡಿವಾಳರು, ಇವೆಲ್ಲ ಪ್ರಮುಖ ಜಾತಿಗಳು ಬರ್ತವೆ. ನಂತರ ದಲಿತರಲ್ಲಿ ಹೊಲೆಯರು, ಮಾದಿಗರು, ಬಂಜಾರರು, ಭೋವಿಗಳು, ಕೊರಚ, ಕೊರಮ ಇವೆಲ್ಲವೂ ಕೂಡ ಬರ್ತದೆ. ಇಲ್ಲಿ ಅಹಿಂದದ ಏನು ಜನಸಂಖ್ಯೆ ತೆಗೆದುಕೊಂಡಾಗ ಕರ್ನಾಟಕದ ಮಟ್ಟಿಗೆ ಸುಮಾರು ಎಪ್ಪತ್ತ ನಾಲ್ಕು ಎಪ್ಪತ್ತೈದು ಪರ್ಸೆಂಟ್ ಬರ್ತದೆ. ಇವರಿಗೆ ಸಾಕ್ಷರತೆ, ಇವರ ಒಂದು ಆರ್ಥಿಕ ಸಬಲೀಕರಣ, ಇವರಿಗೆ ಒಂದು ಸ್ಥಾನಮಾನ, ಇವರಿಗೆ ಒಂದು ಪ್ರಾತಿನಿಧ್ಯ ಕೊಡುವ ತನಕ ಇದು ಸಮ ಸಮಾಜ ಅಂತ ಅನಿಸೋಲ್ಲ. ಕರ್ನಾಟಕ ಒಂದು ಪ್ರಗತಿಪರ ಮತ್ತು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಲ್ಲಿ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ವರ್ಗದವರಿಗೆ ಎಲ್ಲ ಥರದ ವ್ಯವಸ್ಥೆಯನ್ನು ಅಂತ ಹೇಳಿದರೆ ಬರೀ ಬಡತನ ನಿರ್ಮೂಲನೆ ಕಾರ್ಯಕ್ರಮ ಕೊಡೋದಲ್ಲ, ಅವರ ಪ್ರಾತಿನಿಧ್ಯ ಏನು ಅವರ ಜನಸಂಖ್ಯೆಗೆ ಅನುಗುಣವಾಗಿ ಕಾರ್ಯಾಂಗ, ನ್ಯಾಯಾಂಗ ಮತ್ತು ಶಾಸಕಾಂಗದಲ್ಲಿ ಆ ಪ್ರಾತಿನಿಧ್ಯ ಇವತ್ತಲ್ಲ ನಾಳೆ ಕೊಡೆ ಕೊಡಲೇಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ಮುಂದೆ ಬರ್ತಕ್ಕಂಥ ಜಾತಿ ಜನಗಣತಿಯಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಚಿತ್ರಣ ಬರ್ತದೆ. ಈ ಜನಾಂಗಗಳಿಗೆ ರೆಪ್ರೆಸೆಂಟೇಷನ್, ಪ್ರಾತಿನಿಧ್ಯತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಮಾಡಲೇಬೇಕಾಗತ್ತೆ. ಯಾಕಂತ ಹೇಳಿದರೆ ಅಲ್ಪಸಂಖ್ಯಾತ, ಹಿಂದುಳಿದ ದಲಿತ ವರ್ಗದವರು ಜಾಗೃತಿ ಹೆಚ್ಚಾಗಿದೆ, ಅವರಲ್ಲಿ ಅರಿವು ಹೆಚ್ಚಾಗಿದೆ, ಒಗ್ಗಟ್ಟಾಗಿದ್ದಾರೆ. ಅವರು ಯಾವುದೇ ಸರ್ಕಾರವನ್ನು ಕೆಡವಲಿಕ್ಕೆ ಮತ್ತು ರಚನೆ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ಶಕ್ತಿಯನ್ನು ಹೊಂದಿರೋದರಿಂದ ಈ ಜನಾಂಗವನ್ನು ಯಾವುದೇ ಕಾರಣಕ್ಕೂ ಕೂಡ ನೆಗ್ಲೆಕ್ಟ್ ಮಾಡಬಾರ್ದು, ಉದಾಸೀನ ಮಾಡಬಾರ್ದು. ಇದೇ ಫಾರ್ಮುಲಾ ರಾಷ್ಟ್ರಕ್ಕೂ ಕೂಡ ಅಪ್ಲೈ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.